ನಮಸ್ಕಾರ ಸ್ನೇಹಿತರೆ, ನಾನು ಹರೀಶ್, ನೀವು ನೋಡ್ತಿದ್ದೀರಾ LNT Kannada. ನಾವು ಪ್ರತಿನಿತ್ಯ ಬಳಸುವಂಥ ಕರೆಂಟಿಗೆ ಸೂರ್ಯನೇ ಬಿಲ್ ಕಟ್ಟಿದರೆ ಹೇಗಿರುತ್ತೆ ಅಂದರೆ, ನಾವು ಸೋಲಾರ್ ಪ್ಯಾನಲ್ನ ಅಳವಡಿಸ್ಕೊಂಡು ಅದರಿಂದ ಉತ್ಪತ್ತಿಯಾಗುವಂಥ ಕರೆಂಟನ್ನು ನಾವು ಬಳಸ್ಕೊಂಡು ಆ ಕರೆಂಟಿಗೆ ಸೂರ್ಯನೇ ಬಿಲ್ ಕಟ್ಟಿದರೆ ಹೇಗಿರುತ್ತೆ? ಇದೇ ಸೂರ್ಯಘರ್ ಬಿಜ್ಲಿ ಮುಫ್ತ್ ಯೋಜನೆಯ ಕಾನ್ಸೆಪ್ಟ್.
भारत सरकार का लक्ष्य सोलर पावर से देश के लोगों को बिजली देने के साथ ही उनका बिजली बिल जीरो करने का भी है। मोदी हर घर को सूर्य घर बनाना चाहता है।
1 ಕೋಟಿ ಮನೆಗಳಿಗೆ ಸೋಲಾರ್ ಪ್ಯಾನಲ್ಗಳನ್ನು ಅಳವಡಿಸೋದ್ರ ಮೂಲಕ 300 ಯೂನಿಟ್ಗಳಷ್ಟು ಕರೆಂಟನ್ನು ಫ್ರೀ ಕೊಡೋದೇ ಈ ಯೋಜನೆಯ ಕಾನ್ಸೆಪ್ಟ್. ನಮ್ಮ ರಾಜ್ಯದಲ್ಲೂ ಕೆಲವು ತಿಂಗಳ ಹಿಂದೆ ಫ್ರೀ ಕರೆಂಟ್ ಅಂತ ಹೇಳಿದರು, ಆದರೆ ಅದು ಬರೀ ಹೇಳಿಕೆಗೆ ಮಾತ್ರ. 200 ಯೂನಿಟ್ನಷ್ಟು ಫ್ರೀ ಅಂತ ಹೇಳಿದರು. ಎಷ್ಟು ಜನರಿಗೆ ಫ್ರೀ ಸಿಗ್ತಿದೆಯಲ್ವ ಗೊತ್ತಿಲ್ಲ, ಆದರೆ ನನಗಂತೂ ಖಂಡಿತವಾಗ್ಲೂ ಫ್ರೀ ಸಿಗ್ತಿಲ್ಲ. ಅವರು ಹೇಳಿದ್ದು 200 ಯೂನಿಟ್, ಆದರೆ ನಾನು ನನ್ನ ಮನೆಯಲ್ಲಿ ಬಳಕೆ ಮಾಡ್ತಿರೋದು 65ರಿಂದ ಹೆಚ್ಚು ಹೆಚ್ಚು ಅಂದರೆ 85 ಯೂನಿಟ್. ನಾನು ಬಳಸಿರುವಂಥ ಕಳೆದ ತಿಂಗಳು ನಾನು ಬಳಸಿರುವಂಥ ಕರೆಂಟ್ ಬಂದು 73 ಯೂನಿಟ್. ಆ ಕರೆಂಟಿಗೆ ಬಿಲ್ ಬಂದಿದೆ. ಈ ಬಿಲ್ಲು ಹೋದ ತಿಂಗಳದ್ದು. ಈ ಬಿಲ್ಲಲ್ಲಿ ನಾನು ಬಳಕೆ ಮಾಡಿರೋ ಯೂನಿಟ್ ಬಂದು 73 ಯೂನಿಟ್. ಆ 73 ಯೂನಿಟಿಗೆ ನನಗೆ 432 ರೂಪಾಯಿ ಬಿಲ್ ಬಂದಿದೆ ನನಗೆ. ಹಾಗಾದರೆ ನೀವೇ ಯೋಚನೆ ಮಾಡಿ, ಇದು ನಿಜವಾಗ್ಲೂ ಫ್ರೀನಾ ಅಂತ. ಆದರೆ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿಯವರು ಘೋಷಣೆ ಮಾಡಿರುವಂಥ ಸೂರ್ಯಘರ್ ಬಿಜ್ಲಿ ಮುಫ್ತ್ ಯೋಜನೆಯ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಕರೆಂಟನ್ನು ಫ್ರೀ ಕೊಡುವಂಥದ್ದಲ್ಲ, ಅದರ ಬದಲಾಗಿ ಸೋಲಾರ್ನ ಅಳವಡಿಸಿಕೊಳ್ಳೋದ್ರ ಮೂಲಕ ನೀವು ಕರೆಂಟನ್ನು ಫ್ರೀ ಮಾಡ್ಕೊಳ್ಳೋದಲ್ದೇನೆ ಆ ಉಳಿದಂಥ ಕರೆಂಟು, ಉಳಿದಂಥ ಯೂನಿಟನ್ನು ನಮಗೆ ಏನು ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡುವಂಥ ಡಿಸ್ಕಾಮ್ ಇದ್ದಾವೆ. ಡಿಸ್ಕಾಮ್ ಅಂದರೆ ಏನು ಅನ್ನೋದನ್ನು ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಡಿಸ್ಕಾಮ್ ಕಂಪ್ನಿಗಳೇನಿದೆ, ಆ ಕಂಪ್ನಿಗೆ ರಿಟರ್ನ್ ನಾವು ಸೇಲ್ ಮಾಡೋದ್ರಿಂದ ನಾವು ಹಣವನ್ನು ಕೂಡ ಗಳಿಸ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, ಅಂದರೆ ಸೂರ್ಯಘರ್ ಬಿಜ್ಲಿ ಮುಫ್ತ್ ಯೋಜನೆಯ ಕಾನ್ಸೆಪ್ಟ್ನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಕೊಡ್ತೀನಿ. ಅಂದರೆ ಈ ಯೋಜನೆಯಲ್ಲಿ ನೀವು ಎಷ್ಟು ಕೆವಿಗಳ ತನಕ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡ್ಕೋಬೋದು, ಹಾಗೆ 1 ಕೆವಿಗೆ ಅಂದರೆ 1 ಕಿಲೋವ್ಯಾಟಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಹಾಗೆ ನೀವೇನಾದರೂ 3 ಕಿಲೋವ್ಯಾಟ್ ಹಾಕೊಂಡ್ರೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಹಾಗೆ ನೀವೇನಾದರೂ 1 ಕಿಲೋವ್ಯಾಟ್ ಹಾಕೋಬೇಕಾದ್ರೆ ನಿಮ್ಮ ಮನೆಯ ಮೇಲ್ಛಾವಣಿಯಲ್ಲಿ ಎಷ್ಟು ಅಡಿಗಳ ಜಾಗ ಇರಬೇಕಾಗತ್ತೆ, ಎಲ್ಲವನ್ನು ಸಂಪೂರ್ಣವಾದಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕಡೆ ತನಕ ನೋಡಿ. ಯಾರೆಲ್ಲ ಸೋಲಾರ್ ಪ್ಯಾನಲ್ಗಳನ್ನ ಹಾಕಿಸ್ಕೋಬೇಕು, ಅದರಿಂದ ಸ್ವಲ್ಪ ಆದಾಯವನ್ನು ಪಡ್ಕೋಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ನಿಮಗೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗಾಗಿ ಇರುತ್ತೆ.
ವಿಡಿಯೋನ ಮಿಸ್ ಮಾಡಬೇಡಿ, ಕಡೆ ತನಕ ನೋಡಿ. ಇದೇ ಮೊದಲನೇ ಸರಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಈ ಥರ ಒಳ್ಳೊಳ್ಳೆ ಇರುವಂಥ ಮಾಹಿತಿಗಳು ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನು ಕೂಡ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಹಾಗಾದರೆ ತಡೆ ಯಾಕೆ, ಬನ್ನಿ ಈ ವಿಡಿಯೋದ ಮಾಹಿತಿ ಏನಿದೆ ತಿಳ್ಕೊಳ್ಳೋಣ. ಮನೆಯ ಮೇಲ್ಛಾವಣಿ ಅಂದರೆ ಟೆರೆಸ್ ಮೇಲ್ಗಡೆಗೆ ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸೋದ್ರ ಮೂಲಕ ಫ್ರೀ ಕರೆಂಟನ್ನು ತಗೊಳ್ಳುವಂಥದ್ದಾಗಿರುತ್ತೆ. ಈ ಸೋಲಾರ್ ಪ್ಯಾನಲ್ನ ಅಳವಡಿಸ್ಬೇಕಾದ್ರೆ ಟೆರೆಸೇ ಬೇಕಾ ಅಥವಾ ಬೇರೆ ಥರದ ಮನೆ ಆಗಲ್ವಾ, ಅಂದರೆ ಹೆಂಚಿನ ಮನೆ ಆಗಲಿ ಶೀಟಿನ ಮನೆ ಆಗಲಿ ಆಗಲ್ವಾ ಅಂತ ಏನಾದರೂ ನಿಮ್ಮ ತಲೆಯಲ್ಲಿ ಯೋಚನೆ ಇದ್ದರೆ ಖಂಡಿತವಾಗ್ಲೂ ಆಗುತ್ತೆ. ಆದರೆ ಆ ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸಲಿಕ್ಕೆ ಜಾಗ ಇರಬೇಕು. 1 ಕಿಲೋವ್ಯಾಟ್ನಷ್ಟು ಸೋಲಾರ್ ಪ್ಯಾನಲ್ನ ನೀವೇನಾದರೂ ಅಳವಡಿಸ್ಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ಆ ಪ್ಯಾನಲ್ಗಳು ಕೂರುವಷ್ಟು ಜಾಗ, ಆ ಸ್ಟ್ರಕ್ಚರ್ ಕೂರುವಷ್ಟು ಜಾಗ ನಿಮ್ಮ ಮನೆಯ ಮಾಡಿಯ ಮೇಲೆ, ಅಂದರೆ ಹೆಂಚಿನ ಮೇಲೆ ಅಥವಾ ಟೆರೆಸ್ನ ಮೇಲೆ ಜಾಗ ಇರಬೇಕಾಗತ್ತೆ. 1 ಕಿಲೋವ್ಯಾಟ್ ಸೋಲಾರ್ನ ಇನ್ಸ್ಟಾಲೇಷನ್ ಮಾಡಿದರೆ ನಿಮಗೆ 100 ಯೂನಿಟ್ನಷ್ಟು ಫ್ರೀ ಸಿಗುತ್ತೆ. ಹಾಗೆ 2 ಕಿಲೋವ್ಯಾಟ್ ಸೋಲಾರ್ನ ಇನ್ಸ್ಟಾಲೇಷನ್ ಮಾಡಿದರೆ 200 ಯೂನಿಟ್ ಫ್ರೀಯಾಗಿ ಸಿಗುತ್ತೆ. ಹಾಗೆ 3 ಕಿಲೋವ್ಯಾಟ್ ಸೋಲಾರ್ನ ಇನ್ಸ್ಟಾಲೇಷನ್ ಮಾಡಿದರೆ ನಿಮಗೆ 300 ಯೂನಿಟ್ನಷ್ಟು ಫ್ರೀಯಾಗಿ ಕರೆಂಟ್ ಸಿಗುತ್ತೆ ಈ ಸೋಲಾರ್ ಪ್ಯಾನಲ್ನಿಂದ. 300 ಯೂನಿಟ್ನಷ್ಟು ಫ್ರೀ ಅಂತ ಹೇಳಿದ್ರಲ್ವ, ಆ 300 ಯೂನಿಟ್ ಎಲ್ಲರೂ ಕೂಡ ಬಳಸ್ಕೊಳ್ಳೋದಿಲ್ಲ. ಈಗ ಉದಾಹರಣೆಗೆ ನನಗೆ ಬಳಕೆ ಆಗ್ತಿರೋದು 65ರಿಂದ ಒಂದು 80 ಯೂನಿಟ್ ಅಷ್ಟೇನೆ. ಅಂದರೆ ನನ್ನ ಮನೆಯಲ್ಲಿರೋದು ಫ್ರಿಜ್ಜು, TV, ಹಾಗೆ ಮಿಕ್ಸಿ ಅಷ್ಟು ಬಿಟ್ಟರೆ ಬೇರೆ ಯಾವ ಥರದ ಎಕ್ವಿಪ್ಮೆಂಟು ಅಪ್ಲಯನ್ಸಸ್ಸು ಇಲ್ಲ, ವಾಷಿಂಗ್ ಮಿಷನ್ ಕೂಡ ಇಲ್ಲ. ಆದರೆ ಕೆಲವೊಂದು ಮನೆಗಳಲ್ಲಿ ವಾಷಿಂಗ್ ಮಿಷನ್, ಫ್ರಿಜ್ಜು, AC ಇನ್ನೂ ಹಲವಾರು ವಸ್ತುಗಳೆಲ್ಲ ಇರ್ತವೆ, ಅದನ್ನು ಬಳಕೆ ಮಾಡ್ತಿರ್ತಾರೆ. ಹಾಗಾಗಿ ಅವರಿಗೆ ಯೂನಿಟ್ ಜಾಸ್ತಿ ಕನ್ಸಂಪ್ಷನ್ ಆಗ್ಬೋದು, ತಿಂಗಳಿಗೆ ಯೂನಿಟ್ ಜಾಸ್ತಿ ಹೋಗ್ಬೋದು. ಆದರೆ ನೀವು ಕನ್ಸಂಪ್ಷನ್ ಮಾಡುವಂಥದ್ದು 100 ಅಥವಾ 120 ಯೂನಿಟ್ ಆಗಿದ್ರೆ ನಿಮ್ಮ ಮನೆಗೆ ಖರ್ಚಾಗದೆ ಉಳಿದಂಥ ಏನು ಎಲೆಕ್ಟ್ರಿಸಿಟಿ ವಿದ್ಯುತ್ ಏನಿರುತ್ತೆ ಅದು ನೆಟ್ ಮೀಟರ್ ಮೂಲಕ ಗ್ರಿಡ್ಗೆ ಸಪ್ಲೈ ಆಗುತ್ತೆ. ಅಲ್ಲಿಂದ ತಿಂಗಳಿಗೆ ನೀವು ಎಷ್ಟು ಯೂನಿಟ್ನಷ್ಟು ಸೇಲ್ ಮಾಡಿದ್ದೀರಾ ಅದರ ಆಧಾರದ ಮೇಲೆ ನಿಮಗೆ ಹಣ ಸಿಗುತ್ತೆ. ಆಗಲೇ ಹೇಳಿದೆ ನಾನು ಡಿಸ್ಕಾಮ್ ಅಂತ. ಡಿಸ್ಕಾಮ್ ಅಂದರೆ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಅಂತ ಅರ್ಥ. ಅಂದರೆ ನಮ್ಮ ಭಾರತ ದೇಶದಲ್ಲಿ ಎಲೆಕ್ಟ್ರಿಸಿಟಿನ ಸಪ್ಲೈ ಮಾಡುವಂಥ ಕಂಪ್ನಿಗಳನ್ನು ಡಿಸ್ಕಾಮ್ ಅಂತ ಕರೀತಾರೆ. ಅಂದರೆ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ಅಂತ ಅರ್ಥ. ಈ ಸೋಲಾರ್ ಪ್ಯಾನಲ್ನ ಅಳವಡಿಸಿ ಸಬ್ಸಿಡಿ ತಗೋಬೇಕು ಅಂತ ಇದ್ರೆ ಅದು ಯಾರನ್ನೋ ಕರೆದ್ಬಿಟ್ಟು ಅವ್ರ ಕೈಯಿಂದ ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ ಮಾಡ್ಕೊಂಡ್ರೆ ಆಗಲ್ಲ. ಆದರೆ ನೀವು ಇರುವಂಥ ಏರಿಯಾದ ಸಪ್ಲೈ ಕೊಡುವಂಥ ಡಿಸ್ಕಾಮ್ನಲ್ಲಿ ಕೆಲವೊಂದು ವೆಂಡರ್ಗಳಿರ್ತಾರೆ. ಆ ವೆಂಡರ್ಗಳ ಮುಖಾಂತರವಾಗಿ ನಿಮಗೆ ಈ ಒಂದು ಸೋಲಾರ್ ಪ್ಯಾನಲ್ನ ಸ್ಟ್ರಕ್ಚರ್ಗಳನ್ನ ಅಳವಡಿಸುವಂಥ ಅವಕಾಶ ಇರುತ್ತೆ. ಬೇರೆಯವ್ರನ್ನ ಕರ್ಸ್ಕೊಂಡು ಬಂದ್ಬಿಟ್ಟು ನಾವು ಸೋಲಾರ್ ಪ್ಯಾನಲ್ ಇನ್ಸ್ಟಾಲೇಷನ್ ಮಾಡೋಕ್ಕೆ ಬರಲ್ಲ. ಅದೇ ನಮ್ಮ ಕರ್ನಾಟಕದಲ್ಲಿ ಎಷ್ಟೆಲ್ಲ ಡಿಸ್ಕಾಮ್ಗಳು ಇದಾವೆ ಅಂತ ನೋಡಿದರೆ 5 ಡಿಸ್ಕಾಮ್ಗಳಿದ್ದಾವೆ. ಒಂದು ಬೆಸ್ಕಾಂ, ಎರಡನೇದು ಹೆಸ್ಕಾಂ, ಮೂರನೇದು ಮೆಸ್ಕಾಂ, ನಾಲ್ಕನೇದು ಜೆಸ್ಕಾಂ, ಐದನೇದು ಚೆಸ್ಕಾಂ. ಬೆಸ್ಕಾಂ ಅಂದರೆ ಬೆಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ, ಮೆಸ್ಕಾಂ ಅಂದರೆ ಮಂಗಳೂರು ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ, ಇನ್ನು ಜೆಸ್ಕಾಂ ಅಂದರೆ ಗುಲ್ಬರ್ಗ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ, ಹೆಸ್ಕಾಂ ಅಂದರೆ ಹುಬ್ಳಿ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ, ಹಾಗೆ ಚೆಸ್ಕಾಂ ಅಂದರೆ ಚಾಮುಂಡೇಶ್ವರಿ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ. ನೀವು ನಿಮ್ಮ ಮನೆಯ ರೂಫ್ನಲ್ಲಿ ಸೋಲಾರ್ ಪ್ಯಾನಲ್ಗಳನ್ನ ಇನ್ಸ್ಟಾಲೇಷನ್ ಮಾಡಿ ಅದರ ವಿದ್ಯುತ್ತನ್ನು ನೀವು ಬಳಸ್ಕೊಳ್ಳೋದಲ್ಲದೆ ನೀವು ಅದನ್ನು ಮಾರಿ ಹಣವನ್ನು ಪಡಿಬೇಕಾದ್ರೆ, ನಾನು ಈಗಾಗಲೇ ಹೇಳಿದೆ ಯಾವುದೆಲ್ಲ ಡಿಸ್ಕಾಮ್ ಕಂಪ್ನಿಗಳಿದ್ದಾವೆ, ನಮ್ಮ ಕರ್ನಾಟಕದಲ್ಲಿರುವಂಥ ಡಿಸ್ಕಾಮ್ ಕಂಪ್ನಿಗಳ ಹೆಸರುಗಳನ್ನ ಹೇಳಿದೆ. ನಿಮ್ಮ ಏರಿಯಾದಲ್ಲಿರುವಂಥ ಯಾವ ಕಂಪನಿ ಇದೆ ಅಂತ ನೋಡಿಕೊಂಡು ಅಲ್ಲಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇವಾಗ ಬೆಸ್ಕಾಮ್ ಅಂದರೆ ಬೆಂಗಳೂರಲ್ಲಿ ಎಲ್ಲಿ ಹುಡ್ಕೋದು ಅನ್ನೋದು ನಿಮ್ಮ ಯೋಚನೆ ಇರ್ಬೋದು, ಅಥವಾ ಮೆಸ್ಕಾಮ್ ಅಂದರೆ ಮಂಗಳೂರಲ್ಲಿ ಎಲ್ಲಿ ಹುಡ್ಕೋದು ಅನ್ನುವಂಥದ್ದು ಇರ್ಬೋದು, ಅಥವಾ ಈ ಥರ ಏನು ಬೇರೆ ಹೆಸರುಗಳಿದೆ ಅದನ್ನ ಎಲ್ಲಿ ಹುಡ್ಕೋದು ಅನ್ನುವಂಥ ಯೋಚನೆ ಮಾಡಬೇಡಿ. ನಿಮ್ಮ ಊರಲ್ಲಿರುವಂಥ KEB ಅಂದರೆ EB office ಏನಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಇದನ್ನ ಬಗ್ಗೆ ತಿಳ್ಕೊಬೋದು. ಸರ್ಕಾರದ ಅಫಿಷಿಯಲ್ ಪೋರ್ಟಲ್ ಏನಿದೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ನೀವು ಇರುವ ಏರಿಯಾ ಯಾವ ಡಿಸ್ಕಾಮಿಗೆ ಸಂಬಂಧಪಟ್ಟಿದೆ ಅಂತ ನಿಮಗೆ ಗೊತ್ತಿಲ್ಲದೆ ನೀವೇನಾದರೂ ತಪ್ಪಾಗಿ ಎಂಟ್ರಿ ಮಾಡಿದರೆ ಅಲ್ಲಿ ಸಮಸ್ಯೆ ಆಗ್ಬೋದು. ಹಾಗಾಗಿ ನಾನು ಹೇಳೋದೇನೆಂದರೆ ಡೈರೆಕ್ಟಾಗಿ ನೀವು ಆ ಕಚೇರಿಗೆ ಹೋಗಿ ಅಲ್ಲಿಯೇ ವಿಚಾರಿಸಿ ಆ ಅರ್ಜಿಯನ್ನು ಸಲ್ಲಿಸೋದು ಒಳ್ಳೆಯದು. ಈ ಲಿಂಕ್ ಏನಿರುತ್ತೆ ಇದನ್ನು ಓಪನ್ ಮಾಡಿ ಜಸ್ಟ್ ನೀವೊಂದು ರೆಫರಲ್ಗೋಸ್ಕರ ನೋಡ್ಕೊಳ್ಳಿ ಏನೇನಿದೆ, ಏನೇನು ಮಾಹಿತಿಗಳು ಬೇಕು ಅನ್ನುವಂಥದ್ದು. ಇನ್ನು ಈ ಯೋಜನೆಯಲ್ಲಿ ಸಿಗುವಂಥ ಸಬ್ಸಿಡಿ ಎಷ್ಟು ಅಂತ ನೋಡೋದಾದ್ರೆ ಮೊದಲು KV ಲೆಕ್ಕದಲ್ಲಿ ನೋಡ್ತಾ ಹೋಗೋಣ. ನೀವೇನಾದರೂ 1 ಕಿಲೋವ್ಯಾಟ್ನ ಸೋಲಾರ್ನ ಇನ್ಸ್ಟಾಲ್ ಮಾಡಬೇಕು ಅಂತಿದ್ರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಸಿಗುವಂಥ ಸಬ್ಸಿಡಿ 30,000. ಅದೇ ನೀವೇನಾದರೂ 2 ಕಿಲೋವ್ಯಾಟ್ನಷ್ಟು ಸೋಲಾರ್ನ ಇನ್ಸ್ಟಾಲ್ ಮಾಡ್ತೀರಾ ಅಂದರೆ ನಿಮಗೆ ಸಿಗುವಂಥ ಸಬ್ಸಿಡಿ ಬಂದು 60,000. ಅದೇ 3 ಕೆವಿನೇನಾದರೂ ನೀವು ಇನ್ಸ್ಟಾಲ್ ಮಾಡ್ತೀರಾ ಅಂದರೆ ನಿಮಗೆ ಸಿಗುವಂಥ ಸಬ್ಸಿಡಿ ಬಂದು 78,000. 1 ಕಿಲೋವ್ಯಾಟ್ನಿಂದ 3 ಕಿಲೋವ್ಯಾಟ್ ತನಕ ಕೇಂದ್ರ ಸರ್ಕಾರದಿಂದ ಸಿಗುವಂಥ ಸಬ್ಸಿಡಿ ಅಂದರೆ ಅದು 78,000. ಈ 3 ಕಿಲೋವ್ಯಾಟ್ಗಿಂತ ಹೆಚ್ಚಿನ ಕಿಲೋವ್ಯಾಟ್ ಏನಾದರೂ ನೀವು ಹಾಕ್ಸ್ಕೊಂಡ್ರೆ ಅದಕ್ಕೂ ಹೆಚ್ಚು ಸಬ್ಸಿಡಿ ಸಿಗುತ್ತಾ ಅಂತ ನೀವು ಕೇಳಿದರೆ ಇಲ್ಲ. 78,000ನೇ ಲಿಮಿಟಲ್ಲಿ ಇರುವಂಥ ಸಬ್ಸಿಡಿ ಆಗಿದ್ದು ಅದಕ್ಕಿಂತ ಮೇಲ್ಪಟ್ಟಂಥದ್ದಕ್ಕೆ ಸಬ್ಸಿಡಿಗಳು ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ತುಂಬ ಡೌಟ್ಸ್ ಇರ್ಬೋದು, ಹಣ ಕೊಡ್ತಾರೆ ಸರಿ, ಅದು ಹೇಗೆ ಕೊಡ್ತಾರೆ, ಏನು ನಮಗೆ ಫೋನ್ ಪೇ ಮಾಡ್ತಾರಾ, ಕೈಯಲ್ಲಿ ಬಂದು ಕ್ಯಾಶ್ ಕೊಡ್ತಾರಾ, ಈ ಥರದ ಪ್ರಶ್ನೆಗಳು ಇರ್ಬೋದು. ಈ ಒಂದು ಯೋಜನೆಯನ್ನು ಬಳಸ್ಕೊಂಡು ಸೋಲಾರ್ನ ಇನ್ಸ್ಟಾಲೇಷನ್ ಮಾಡಬೇಕಾದ್ರೆ ನೀವು ಕೆಲವೊಂದು ಆಧಾರಗಳನ್ನು ಕೊಡಬೇಕಾಗುತ್ತೆ. ಅಂದರೆ ಆಧಾರ್ ಕಾರ್ಡ್ ಇರ್ಬೋದು, ಬ್ಯಾಂಕಿನ ಪಾಸ್ಬುಕ್ ಇರ್ಬೋದು, ಇನ್ನು ಕೆಲವೊಂದು ದಾಖಲೆಗಳನ್ನು ಕೊಡಬೇಕಾಗುತ್ತೆ.
ನೀವು ದಿನನಿತ್ಯ ಬಳಸ್ಕೊಂಡು ಖರ್ಚಾಗದ ಉಳಿದಂಥ ಕರೆಂಟ್ ಏನಿರುತ್ತೆ ಇದನ್ನ ನೀವು ಸೇಲ್ ಮಾಡಿದಾಗ ಅದರಲ್ಲಿ ಎಷ್ಟು ಆದಾಯ ಬರುತ್ತೆ, ಎಷ್ಟು ಹಣ ಸಿಗುತ್ತೆ, ಅದನ್ನು ನೇರವಾಗಿ ನಿಮ್ಮ ಬ್ಯಾಂಕಿಗೆ ಹಣವನ್ನು ಜಮಾ ಮಾಡಲಾಗುತ್ತೆ. ನಿಮ್ಮ ಕೈಯಲ್ಲಾಗಲಿ ಅಥವಾ ಫೋನ್ಪೇ ಮಾಡೋದಾಗಲಿ ಮಾಡೋದಿಲ್ಲ. ಪ್ರತಿ ತಿಂಗಳು ಕೂಡ ನಿಮ್ಮ ಎಷ್ಟು ಖರ್ಚಾಗದೆ ಉಳಿದಿರುತ್ತೆ, ಯೂನಿಟ್ ಇರುತ್ತೆ, ಕರೆಂಟ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಹಣವನ್ನು ನೇರವಾಗಿ ನಿಮ್ಮ ಬ್ಯಾಂಕಿನ ಖಾತೆಗೆ ಜಮಾವನ್ನ ಮಾಡ್ತಾರೆ. ಇನ್ನು ಈ ಸೂರ್ಯಘರ್ ಬಿಜಿಲಿ ಮುಫ್ತ್ ಯೋಜನೆಯನ್ನ ತಗೋಬೇಕಾದ್ರೆ ಕೆಲವೊಂದು ನಿಯಮಗಳಿದಾವೆ. ಮೊದಲನೇದಾಗಿ, ಈ ಯೋಜನೆ ಅಡಿಯಲ್ಲಿ ಯಾರು ಸೋಲಾರ್ನ ಹಾಕೋಬೇಕು ಅಂತಿರ್ತಾರೆ ಅವರು ನಮ್ಮ ಭಾರತ ದೇಶದ ನಿವಾಸಿಗಳೇ ಆಗಿರ್ಬೇಕು, ಅಂದ್ರೆ ಭಾರತ ದೇಶದ ಪೌರತ್ವವನ್ನೇ ಹೊಂದಿರಬೇಕು. ಎರಡನೇದಾಗಿ, ಈ ಯೋಜನೆ ಅಡಿಯಲ್ಲಿ ಮನೆಯ ರೂಫಿನ ಮೇಲೆ ಅಥವಾ ಮನೆಯ ಮೇಲ್ಛಾವಣಿಯ ಮೇಲೆ ನೀವು ಈ ಸೋಲಾರ್ನ ಅಳವಡಿಸಬೇಕು ಅನ್ನುವಂಥ ಯೋಜನೆಯಲ್ಲಿದ್ರೆ ಈ ಮನೆ ನಿಮ್ಮ ಹೆಸರಲ್ಲೇ ಇರಬೇಕಾಗುತ್ತೆ, ಅಂದ್ರೆ ಆ ಮನೆ ಓನರ್ ನೀವೇ ಆಗಿರ್ಬೇಕಾಗತ್ತೆ. ಮೂರನೇದು, ನಿಮ್ಮ ಮನೆಗೆ ಬರುವಂತ ಕರೆಂಟ್ನ ಬಿಲ್ ಏನಿದೆ, ಎಲೆಕ್ಟ್ರಿಸಿಟಿ ಬಿಲ್ ಏನಿದೆ, ಅದು ಕೂಡ ನಿಮ್ಮ ಹೆಸರಲ್ಲೇ ಇರಬೇಕಾಗುತ್ತೆ. ನಾಲ್ಕನೇದು, ನೀವು ಇನ್ಸ್ಟಾಲೇಷನ್ ಮಾಡುವಂಥ ಸೋಲಾರ್ ಪ್ಯಾನಲ್ಗಳೇನಿದ್ದಾವೆ ಅದು ನಮ್ಮ ಭಾರತ ದೇಶದಲ್ಲೇ ಪ್ರೊಡಕ್ಷನ್ ಆಗಿರಬೇಕು, ಅಂದರೆ ನಮ್ಮ ಭಾರತ ದೇಶದಲ್ಲೇ ತಯಾರಾಗುವಂಥ ಸೋಲಾರ್ ಪ್ಯಾನಲ್ಗಳನ್ನ ಅಳವಡಿಸೋಕ್ಕೆ ಮಾತ್ರ ಅವಕಾಶ ಇರುತ್ತೆ. ಹೊರದೇಶದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ, ಅದನ್ನು ನಾವು ಇಂಪೋರ್ಟ್ ಮಾಡ್ಕೊಂಡು ನಾವು ಹಾಕೋತೀವಿ ಅಂದರೆ ಖಂಡಿತವಾಗ್ಲೂ ಅದಕ್ಕೆ ಅವಕಾಶ ಇಲ್ಲ. ಐದನೇದು, ಇದಕ್ಕಿಂತ ಮೊದಲು ಸೋಲಾರ್ನಿಂದ ಯಾವುದೇ ಒಂದು ಸಬ್ಸಿಡಿ ಆಗಲಿ ಯಾವುದೇ ಯೋಜನೆ ಅಡಿಯಲ್ಲಿ ನೀವು ಅದಕ್ಕೆ ಅರ್ಜಿ ಹಾಕ್ಬಿಟ್ಟು ನೀವು ಫಲಾನುಭವಿಗಳು ಆಗಿರಬಾರ್ದು. ಅಂದರೆ ಇದಕ್ಕಿಂತ ಮೊದಲೇ ಸೋಲಾರ್ನ ಯಾವುದಾದ್ರೂ ಒಂದು ಯೋಜನೆ ಬಂದಿತ್ತು, ಅದರಿಂದ ನೀವೇನಾದರೂ ಸೋಲಾರ್ನ ಹಾಕ್ಸ್ಕೊಂಡಿದ್ರೆ ಅವಕಾಶಗಳು ಇರೋದಿಲ್ಲ. ಇನ್ನು ಈ ಯೋಜನೆ ಅಡಿಯಲ್ಲಿ ಸೋಲಾರ್ನ ಹಾಕಿಸ್ಕೊಳ್ಳೋದಕ್ಕೆ, ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋದಕ್ಕೆ ಖರ್ಚು ಎಷ್ಟಾಗುತ್ತೆ ಅಂತ ನೋಡೋದಾದ್ರೆ 1 ಕಿಲೋವ್ಯಾಟ್ಗೆ 60ರಿಂದ 70 ಸಾವಿರದಷ್ಟು ಖರ್ಚಾಗುತ್ತೆ. ಹಾಗೆ 2 ಕಿಲೋವ್ಯಾಟ್ಗೆ 1,20,000ದಿಂದ 1,30,000ದವರೆಗೂ ಖರ್ಚು ಆಗಬಹುದು. ಹಾಗೆ 3 ಕಿಲೋವ್ಯಾಟ್ನ ನೀವು ಹಾಕಿಸ್ತೀರಾ ಅಂದರೆ 2,20,000ದಿಂದ 2,40,000ದವರೆಗೂ ಸಹ ಖರ್ಚು ಆಗಬಹುದು. ಈ ಖರ್ಚು ಅನ್ನೋಂಥದ್ದು ನೀವು ಯಾವಾಗ ಅಳವಡಿಸ್ಬೇಕು ಅಂತಿರ್ತೀರ ಆ ಸಮಯಕ್ಕೆ, ಸಂದರ್ಭಕ್ಕೆ ಸರಿಯಾಗಿರುತ್ತೆ. ಅಂದರೆ ರೇಟು ವ್ಯತ್ಯಾಸದ ಬರ್ಬೋದು. ಇವತ್ತೊಂದು ರೇಟ್ ಇದೆ, ನಾಳೆ ಒಂದು ರೇಟ್ ಇರ್ಬೋದು, ಅಥವಾ ಮುಂದಿನ ತಿಂಗಳಲ್ಲೂ ಒಂದು ರೇಟ್ ಇರ್ಬೋದು. ಅಂದರೆ ಸೋಲಾರ್ ಪ್ಯಾನಲ್ಗಳ ರೇಟು ಜಾಸ್ತಿ ಆಗ್ಬೋದು. ಹಾಗೆ ಇನ್ನು ಆ ಸ್ಟ್ರಕ್ಚರಲ್ಲಿ ಬಳಸುವಂಥ ಮೆಟೀರಿಯಲ್ ಏನಿದೆ, ಹ್ಯಾಂಗ್ಲರ್ಸ್ ಇದ್ದಾವೆ, ಅವೆಲ್ಲವೂ ಕೂಡ ಜಿ ಆಗಿರ್ಬೇಕಾಗುತ್ತೆ. ಅಂದರೆ ರಸ್ಟ್ ಪ್ರೂಫ್ ಆಗಿರುವಂಥ ಸ್ಟ್ರಕ್ಚರನ್ನು ಬಳಸಬೇಕು. ಇವತ್ತು ಹಾಕ್ಬಿಟ್ಟು ಇನ್ನೊಂದು ವರ್ಷದಲ್ಲಿ ತುಕ್ಕಿಡಿಯುತ್ತೆ ಅಥವಾ ಇನ್ನೊಂದು 2 ವರ್ಷದಲ್ಲಿ ಮತ್ತೆ ಚೇಂಜ್ ಮಾಡಬೇಕು ಅನ್ನೋ ಥರ ಇರೋದಲ್ಲ. ಇದು ಒಂದು ಸರಿ ಇನ್ಸ್ಟಾಲ್ ಮಾಡಿದರೆ 25 ವರ್ಷಗಳ ತನಕ ಬರುತ್ತೆ. ಹಾಗಾಗಿ ಎಲ್ಲವೂ ಕೂಡ ರೇಟಲ್ಲಿ ವ್ಯತ್ಯಾಸ ಬಂದೇ ಬರುತ್ತೆ, ಇರುವಂಥ ರೇಟೇ ಇರೋದಿಲ್ಲ, ವ್ಯತ್ಯಾಸ ಅಂತೂ ಬಂದೇ ಬರುತ್ತೆ. ಇನ್ನು ಇದರ ಮೇಂಟೆನೆನ್ಸ್ನ ಬಗ್ಗೆ ನೋಡೋದಾದ್ರೆ ಸೋಲಾರ್ ಪ್ಯಾನಲ್ಗಳು ಒಂದು ಸರಿ ಇನ್ಸ್ಟಾಲೇಷನ್ ಮಾಡಿದರೆ 25 ವರ್ಷಗಳ ತನಕ ಅದು ಮೇಂಟೆನೆನ್ಸ್ ಮಾಡುವ ಹಾಗಿಲ್ಲ, ಅಂದರೆ ಅದು ಮೇಂಟೆನೆನ್ಸೇ ಇರೋದಿಲ್ಲ ಅದರಲ್ಲಿ. ಇನ್ನು ಬ್ಯಾಟ್ರಿಗಳ ಬಗ್ಗೆ ನೋಡಿದರೆ ನೀವು 5 ತಪ್ಪಿದ್ರೆ 6 ವರ್ಷಕ್ಕೆ ಒಂದ್ಸರಿ ಬ್ಯಾಟ್ರಿನ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಅದು ಕೂಡ ಆ ಬ್ಯಾಟ್ರಿಗಳ ಡಿಸ್ಟಿಲ್ಡ್ ವಾಟರ್ಗಳನ್ನು ಸರಿಯಾಗಿ ನೋಡ್ತಾ ಅದು ಬ್ಯಾಟ್ರಿಯ ಟರ್ಮಿನಲ್ಗಳಲ್ಲಿ ರಸ್ಟ್ ಬರದೇ ಇರೋ ಥರ ನೋಡಿಕೊಂಡು ಒಳ್ಳೆ ರೀತಿ ಮೇಂಟೈನ್ ಮಾಡಿದರೆ 6ರಿಂದ 7 ವರ್ಷ ಕೂಡ ಬ್ಯಾಟ್ರಿ ಬರ್ಬೋದು. ಹಾಗೆ ಇನ್ವರ್ಟರ್ಗಳು, ಕೆಲವೊಂದು ಇನ್ವರ್ಟರ್ಗಳು 10 ವರ್ಷ ವ್ಯಾರಂಟಿ ಇರುವಂಥದ್ದಿದೆ, ಕೆಲವೊಂದು ಇನ್ವರ್ಟರ್ಗಳು 15 ವರ್ಷದ ವ್ಯಾರಂಟಿ ಇರುವಂಥದ್ದಿದೆ. ನೀವು ಅದನ್ನು ಸರಿಯಾಗಿ ನೋಡಿ ಅದರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಮಾಹಿತಿನ ತಿಳ್ಕೊಂಡು ಅದನ್ನು ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ. ನೀವು ಮೊದಲು ಈ ಯೋಜನೆ ಅಡಿಯಲ್ಲಿ ಸೋಲಾರ್ನ ಹಾಕ್ಸ್ಕೋಬೇಕಾದ್ರೆ ನಿಮ್ಮ ಏರಿಯಾದ ಡಿಸ್ಕಾಮ್ನ ವೆಂಡರ್ ಯಾರು ಇರ್ತಾರೆ ಅವ್ರನ್ನ ಮೊದಲು ಕಾಂಟ್ಯಾಕ್ಟ್ ಮಾಡಿ. ಅಂದರೆ ಮೊದಲನೇ ವರ್ಷದಲ್ಲಿ ಸೋಲಾರ್ನ ಹಾಕ್ಸ್ಕೊಂಡಾಗ ಮೊದಲನೇ ವರ್ಷದಲ್ಲಿ 90%ನಷ್ಟು ಅವರು ಔಟ್ಪುಟ್ನ ಒಂದು ಗ್ಯಾರಂಟಿನ ಕೊಡಬೇಕಾಗುತ್ತೆ. ಹಾಗೆ ಎರಡನೇ ವರ್ಷದಲ್ಲಿ 80%ನಷ್ಟು ಔಟ್ಪುಟ್ನ ಅವ್ರು ಕೊಡಬೇಕಾಗುತ್ತೆ. ಇದ್ರ ಬಗ್ಗೆ ಸರಿಯಾದಂಥ ಮಾಹಿತಿನ ಅವ್ರ ಹತ್ರ ತಿಳ್ಕೊಂಡು ನಿಮ್ಮ ಯಾವ ವೆಂಡರ್ ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೂರ್ಯಘರ್ ಬಿಜಿಲಿ ಮುಫ್ತ್ ಯೋಜನೆಯ ಸಂಪೂರ್ಣ ವಿವರವನ್ನು, ಸಂಪೂರ್ಣ ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ. ನೀವೇನಾದರೂ ಸೋಲಾರ್ ಪ್ಯಾನಲ್ನ ಇನ್ಸ್ಟಾಲೇಷನ್ ಮಾಡಬೇಕು ಅನ್ನೋಂತಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋ ನಿಮಗೆ ಮಾಹಿತಿದಾಯಕ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋದಿಂದ ನಿಮಗೇನಾದರೂ ಉಪಯೋಗ ಅನಿಸಿದೆ, ಇಷ್ಟ ಆಗಿದೆ ಅಂತ ಅನಿಸಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರುಗಳಿಗೂ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಅವರಿಗೂ ಕೂಡ ಇದರಿಂದ ಉಪಯೋಗಕ್ಕೆ ಬರ್ಬೋದು. ಅಂದರೆ ಸೋಲಾರ್ ಹಾಕ್ಸ್ಬೇಕು ಅಂತಿದ್ರೆ ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಉಪಯೋಗಕ್ಕಾಗುತ್ತೆ. ಹಾಗೆ ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳುವಂಥ ಅಭಿಪ್ರಾಯ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.